ಎಲ್ಲರಿಗೂ ನಮಸ್ಕಾರ ರೀ. ಈ ಸರ್ವಿಂಗ್ ಬೌಲ್ ಒಳಗಿಂದ ರೆಸಿಪಿ ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗತ್ತಿರ್ಬೋದು, ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ ಐತಿ. ನಮ್ಮಲ್ಲಿ ಕಾಳು ಪಲ್ಯಗಳನ್ನು ಭಾಳ ನಮೂನಿ ಮಾಡ್ತಿರ್ತಾರೆ. ಅಂಥ ವಿಶೇಷವಾದ ಒಂದು ಕಾಳಿನ ಪಲ್ಯ ಇವತ್ತು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ನೀವೆಲ್ಲ ಕಡ್ಲಿಬ್ಯಾಳಿ, ತೊಗರಿಬ್ಯಾಳಿ, ಹೆಸರು ಬ್ಯಾಳಿ, ಹೆಸರು ಕಾಳು, ಅಲಸಂದಿ ಕಾಳು ಭಾಳ ನಮೂನಿ ನೋಡಿರ್ಬೇಕು. ಅದ್ರೊಳಗೆ ಇದೊಂದು ವಿಶೇಷ ರೆಸಿಪಿ ಐತಿ. ಇದು ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ನಾವು 1 ಕಪ್ ಆಗುವಷ್ಟು ವಟಾಣಿ ಕಾಳು ತೊಗೊಂಡೀವಿ. ಹಸಿರು ವಟಾಣಿ ಕಾಳು ರೀ, ಅಂದ್ರೆ ಇವ ಸ್ವಲ್ಪ ಕಪ್ಪಿರ್ತಾವೆ. ಇದಕ್ಕೆ ಹಸಿ ಮೆಣಸಿನಕಾಯಿ, ಟೊಮೆಟೊ, ಉಳ್ಳಾಗಡ್ಡಿ, ಕೊಬ್ಬರಿ, ಕರಿಬೇವು, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊಬ್ಬರಿ ಎಲ್ಲ ತೊಗೊಂಡೀವಿ, ಕಸೂರಿ ಮೇಥಿ ಇಷ್ಟೆಲ್ಲ ತೊಗೊಂಡ ಈಗ ನಾವು ಕುಕ್ಕರ್ದೊಳಗೆ ಕುದ್ಸಾಕ ಬೇಯ್ಸಾಕ ಇಡವ್ರದವ್ರಿ. ಈಗ ಅಷ್ಟು ಎಲ್ಲ ಕಾಳು ಹಾಕಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಒಂದು 3ರಿಂದ 4 ವಿಸಲ ಮಾಡಿಬಿಡೋದ್ರಿ. ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕೀವಿ. ಹಿಂಗೆ ಉಪ್ಪು ಹಾಕಿ ಬೇಯಿಸಿದ್ರೆ ಕಾಳು ಚಲೋದಂಗೆ ಕುದೀತಾವ್ರಿ. ಮೊಳಕೆ ಬಂದಂಥ ಕರಿ ವಟಾಣಿ ಅದಾವ್ರಿ ಇವು, ಹಸಿರು ವಟಾಣಿ ಅಲ್ಲ, ಕರಿ ವಟಾಣಿ ಅದಾವ. ಈಗ ನಾವು ಒಂದು ಮಿಕ್ಸಿ ಜಾರ್ ತೊಗೊಂಡ ಮಿಕ್ಸಿ ಜಾರ್ ಒಳಗೆ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಆದ ಕೂಡಲೇ ಟೊಮೆಟೊ, ಟೊಮೆಟೊ ಆದ ಕೂಡಲೇ ಒಂದೊಂದು ಒಂದೊಂದು ಪದಾರ್ಥ ಬರ್ತಾವೆ ನೋಡ್ರಿ. ಹಸಿ ಕೊಬ್ಬರಿ, ಹಸಿ ಕೊಬ್ಬರಿ ಸ್ಲೈಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದು ನಾವು. ಅದಕ್ಕೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ, ಕೊತ್ತಂಬರಿ ಆದ ಕೂಡಲೇ ಹಸಿ ಶುಂಠಿ ಬಂತು ನೋಡ್ರಿ. ಹಿಂಗೆ ಒಂದೊಂದು ಪದಾರ್ಥ. ಈಗ ಬೆಳ್ಳುಳ್ಳಿ ಬಂತು ನೋಡ್ರಿ. ಬೆಳ್ಳುಳ್ಳಿ ಆದ ಕೂಡಲೇ ಈರುಳ್ಳಿನೂ ಇದಕ್ಕೆ ನಾವು ಹಾಕಿಬಿಟ್ರಿ. ಒಂದು ಈರುಳ್ಳಿ ಸಣ್ಣ ಹೆರ್ಚಿದ್ವಲ್ಲ, ಆ ಈರುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಒಂದು ಅರ್ಧ ಚಮಚೆ ಜೀರಿಗೆ ಇಷ್ಟು ಹಾಕಿ ಮಿಕ್ಸರ ಗಿರ್ರ ಅನಿಸ್ಬಿಡೋದ್ರಿ. ಹಿಂಗೆ ನೈಸ್ ಮಾಡಬೇಕು. ಚಂದಂಗೆ ನೈಸ್ ಮಾಡಿತಂದ್ರೆ ಇದು ಗ್ರೇವಿ ಭಾಳ ಮಸ್ತ್ ಆಕತಿ, ಭಾಳ ರುಚಿಕಟ್ಟಾಗ್ತೈತಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಅದ್ರೊಳಗೆ ಒಂದು ದೊಡ್ಡ ಚಮಚೆ ಎಣ್ಣೆ ಹಾಕಿವ್ರಿ ನಾವು. ಎಣ್ಣೆ ಕಾದ ಕೂಡಲೇ ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆ ಒಗ್ಗರಣೆ ಕೊಡೋದ್ರಿ. ಸಾಸಿವೆ ಜೀರಿಗೆ ಎರಡು ಚಟಪಟ ಅಂದ ಕೂಡಲೇ ತಿನ್ನು ಎಳ್ಳು, ಬಿಳಿ ಎಳ್ಳು ಅಂತಾರಲ್ಲ, ಅದಕ್ಕೆ ನಮ್ಮಲ್ಲಿ ತಿನ್ನು ಎಳ್ಳು ಅಂತಾರೆ. ಅದು ಚಟಪಟ ಅಂದ ಕೂಡಲೇ ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕಿಬಿಡೋದ್ರಿ. ಕರಿಬೇವಿನ ಸೊಪ್ಪು ಆದ ಕೂಡಲೇ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಇರಲ್ರಿ. ಗ್ರೇವಿ ಒಳಗೆ ಹಾಕಿದೇವು ಅಂತೇಳಿ ಇಲ್ಲಿ ಕಡಿಮೆ ಹಾಕ್ಬೇಡ್ರಿ. ಇಲ್ಲಿ ಸ್ವಲ್ಪ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಇರಲಿ, ಅಂದ್ರೆ ನಮ್ಮ ಅಡಿಗೆ ಭಾಳ ರುಚಿಕಟ್ಟಾಗ್ತೈತಿ. ಸಣ್ಣ ಉಳ್ಳಾಗಡ್ಡಿ ಹೆರ್ಚಿ ಉಳ್ಳಾಗಡ್ಡಿ ಬಣ್ಣ ಬದಲಾಗೋ ತನಕ ಉಳ್ಳಾಗಡ್ಡಿ ಬೇಯಿಸ್ರಿ. ಇದಕ್ಕೆ ನಾವೀಗ ಟೊಮೆಟೊ ಸೇರಿಸ್ಬಿಟ್ಟು ನೋಡ್ರಿ. ಟೊಮೆಟೊ ಸೇರಿಸ್ತಂದ್ರೆ ಉಳ್ಳಾಗಡ್ಡಿ ಭಾಳ ಚಲೋ ಬೇಯ್ತಾವ. ಉಳ್ಳಾಗಡ್ಡಿ ಮೆತ್ತಗಾಗೋ ತನಕ ಬೇಯಿಸ್ಬೇಕ್ರಿ. ಬಂಗಾರದ ಬಣ್ಣ ಬರ್ಬೇಕ್ರಿ ಉಳ್ಳಾಗಡ್ಡಿ, ಅಂದ್ರೆ ಅಡಿಗೆ ಭಾಳ ಚಲೋ ಆಕತಿ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಸೇರಿಸಿದ್ವು ನೋಡ್ರಿ. ಅರಿಶಿನ ಪುಡಿ ಸೇರಿಸ್ತಂದ್ರೆ ಅಡಿಗೆದ ಪೂರಾ ಬಣ್ಣ ಬದಲಾಗಿ ಬಿಡ್ತೈತೆ ರೀ. ಇಷ್ಟು ಚಂದ ಆಗ್ತೈತಲ್ಲ, ಭಾಳ ಚಂದ ಆಕತಿ. ಅರಿಶಿನ ಪುಡಿ ಆದ ಕೂಡಲೇ ನಾವೇನು ಗ್ರೇವಿ ಮಾಡಿಟ್ಟಿದ್ವಲ್ಲ, ಆ ಗ್ರೇವಿ ಇದಕ್ಕೆಲ್ಲ ಸೇರಿಸಿಬಿಡೋದು ನೋಡ್ರಿ. ಸೇರಿಸಿ ಅದನ್ನು ಚಲೋದಂಗೆ ಮಿಕ್ಸ್ ಮಾಡೋದು ರೀ. ನಿಧಾನಕ್ಕೆ ಮಿಕ್ಸ್ ಮಾಡೋದು. ಇದಕ್ಕೆ ಒಗ್ಗರಣೆ ಮಸಾಲೆಗಳು ಏನದಾವಲ್ಲ, ಒಂದೊಂದಾಗಿ ನಿಧಾನಕ್ಕೆ ಸೇರಿಸ್ತಾ ಹೋಗೋದ್ರಿ. ಈಗ ನೋಡ್ರಿ, ಗ್ರೇವಿ ಮೊದಲು ಹಾಕಿದಾಗ ಹೆಂಗಿತ್ತು, ಈಗ ಒಗ್ಗರಣೆಗೆ ಕೂಡಿದ ಕೂಡಲೇ ಎಷ್ಟು ಚಂದ ಆಯ್ತು ನೋಡ್ರಿ. ಇದರದ್ದು ಪರಿಮಳ ನಮ್ಮ ಅಡಿಗೆ ಮನೆ ತುಂಬ ಹರಡೈತ್ರಿ. ಹಿಂಗೆ ನೀವು ಪಲ್ಯ ಜರ ಮಾಡ್ರಿ ಅಂದ್ರೆ ಇದನ್ನು ನೀವು ಇಡ್ಲಿ ಜೊತೆ, ಪೂರಿ ಜೊತೆ, ದೋಸೆ ಜೊತೆ, ಚಪಾತಿ ರೊಟ್ಟಿ ಜೊತೆ. ಈಗ ನಾವು ಅದಕ್ಕೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಾಕತ್ತಿದ್ದೀವಿ. ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಅರ್ಧ ಚಮಚೆ ಸಕ್ಕರೆ ಹಾಕಾಕತ್ತಿದ್ದೀವಿ ರೀ. ಸಕ್ಕರೆ ಬೇಕಾದ್ರೆ ಹಾಕ್ರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡಿರಿ. ಈಗ ನಾವು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ಟು ನೋಡ್ರಿ. ಗ್ರೇವಿ ಒಂದು 5 ನಿಮಿಷ ಹಿಂಗೆ ನಿಧಾನಕ್ಕೆ ಕುದಿಯಾಕ ಬಿಟ್ಟು ಬಿಡೋದ್ರಿ. ಅಂದ್ರೆ ನಾವು ಗ್ರೇವಿ ಒಳಗೆ ನೀರಿನ ಅಂಶ ಇತ್ತಲ್ಲ, ಆ ನೀರಿನ ಅಂಶ ಸ್ವಲ್ಪ ಕಡಿಮೆ ಆಗ್ಬೇಕ್ರಿ. ಈಗ ಧನಿಯಾ ಪುಡಿ ಹಾಕತ್ತ ನೋಡ್ರಿ, ಅಂದ್ರೆ ಕೊತ್ತಂಬರಿ ಕಾಳು ಪುಡಿ. ಆಮೇಲೆ ಗರಂ ಮಸಾಲ ಹಾಕಿದ್ರಿ. ನಿಮ್ಮ ಅಡ್ಗೆ ಮನಿಯೊಳಗೆ ಯಾವ್ದು ಮಸಾಲೆ ಐತಲ್ಲ ಅದನ್ನ ಮಸಾಲೆ ಹಾಕ್ರಿ. ಈಗ ಸ್ವಲ್ಪ ಸಾಂಬಾರು ಮಸಾಲೆ ಹಾಕಕತ್ತೀವಿ. ಸಾಂಬಾರು ಮಸಾಲ, ಗರಂ ಮಸಾಲ ಎರಡೂ ಕೂಡಿಸಿ ಒಂದು ಪಲ್ಯ ಮಾಡಿ ನೋಡ್ರಿ, ಆ ಥರದ್ದು ಫ್ಲೇವರ್ ಹೆಂಗಿರ್ತೈತಿ. ಸಾಂಬಾರು ಮಸಾಲ ಅಂದ್ರೆ ಬರೀ ನೀವು ಸಾಂಬಾರು ಕಷ್ಟ ಯೂಸ್ ಮಾಡ್ಬೇಕಂತ ಏನಿಲ್ಲ, ನಾವು ಅದನ್ನು ಪಲ್ಯಕ್ಕೂ ಯೂಸ್ ಮಾಡ್ಬೇಕ್ರಿ. ಅಂದ್ರೆ ಆ ಥರದ ಒಂದು ಪರಿಮಳ ಫ್ಲೇವರ ಭಾಳ ಚಲೋ ಬರ್ತೈತಿ ರೀ, ತಿನ್ನಾಕ ಭಾಳ ರುಚಿ ಕೊಡ್ತೈತಿ. ಎರಡೆರಡು ಮೂರು ಮೂರು ಮಸಾಲೆಗಳನ್ನು ಮಿಕ್ಸ್ ಮಾಡಿರಿ, ಅವಾಗ ಆ ಥರದೊಂದು ಟೆಕ್ಸ್ಚರ್ ಬೇರೆ ಬರ್ತೈತಿ ರೀ, ರುಚಿ ಬೇರೆ ಬರ್ತೈತಿ. ಹಿಂಗೆ ನೀವು ಮಾಡ್ರಿ ಅಂದ್ರೆ ಅಡಿಗೆ ಭಾಳ ಶುದ್ಧ ಕಟ್ಟಾಗ್ತೈತಿ ಅಂತಾರೆ ನಮ್ಮ ಕಡೆ. ಈಗ ನಾವು ಮೊಳಕೆ ಬಂದಂಥ ಕುದಿಸಿದ ಆ ಕರಿ ಬಟಾಣಿ ಇತ್ತಲ್ಲ, ಕರಿ ಬಟಾಣಿ ಇದಕ್ಕೆ ಸೇರಿಸ್ಬಿಟ್ಟು ನೋಡ್ರಿ. ನೀರಿನ ಅಂಶ ಎಲ್ಲ ಕಡಿಮೆ ಆಗೈತಿ, ಬರೇ ಡ್ರೈ ಒಣ ಗ್ರೇವಿ ಐತಿ. ಅದ್ರೊಳಗೆ ನಾವು ಕಾಳು ಸೇರಿಸ್ಬಿಟ್ಟವ್ರಿ. ಈಗ ಅದಕ್ಕೆ ಮ್ಯಾಲೆ ಕೊತ್ತಂಬರಿ ಸೊಪ್ಪ, ಕೊಬ್ಬರಿ ತುರಿ ಹಾಕಿಬಿಟ್ಟು ನೋಡ್ರಿ, ಎಷ್ಟು ಚಂದ ಕಾಣ್ಸಾಕತ್ತೈತಿಲ್ಲ, ಅಷ್ಟು ರುಚಿಕಟ್ಟಾಗಿ ಆಗಿರ್ತೈತಿ. ಇದನ್ನು ಎಲ್ಲದ್ರ ಜೊತೆನೂ ನೀವು ಕಾಂಬಿನೇಷನ್ ಮಾಡ್ಕೋಬೋದು. ಇದಕ್ಕೆ ನಾವು ಕಸೂರಿ ಮೇಥಿ ಹಾಕಿಬಿಟ್ಟು ನೋಡ್ರಿ. ಕಸೂರಿ ಮೇಥಿ ಹಾಕ್ತಂದ್ರೆ ಈ ಥರದ ಪರಿಮಳ ಫ್ಲೇವರ ಡಬಲ್ ಆಕೈತಿ ರೀ. ತಿನ್ನಾಕಂತೂ ಸೂಪರ್ ಆಕತಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿ ಮಾಡೋದ ಮರಿಬೇಡ್ರಿ. ಈಗ ನಾವು ಲಿಡ್ ಮುಚ್ಚಿ ಇನ್ನೊಂದು 2ರಿಂದ 3 ನಿಮಿಷ ಇದನ್ನು ಬಿಟ್ಟು ಬಿಡ್ತೀವಿ ರೀ. ಅಂದ್ರೆ ಅಲ್ಲಿಗೆ ನಮ್ದು ರೆಸಿಪಿ ರೆಡಿ ಆದಂಗೆ ಆತ್ರಿ. ಈಗ ನೋಡ್ರಿ, ರೆಸಿಪಿ ರೆಡಿ ಆಗೈತಿ. ಈಗ ನಾವು ಬೌಲ್ ಒಳಗೆ ಅದನ್ನು ಸರ್ವ್ ಮಾಡ್ಕೊಂಡೇವ್ರಿ. ನೀವು ಇದೇ ಟೈಪ ರೆಸಿಪಿ ರೆಡಿ ಮಾಡಿರಿ. ಚಪಾತಿ, ಇಡ್ಲಿ, ಪೂರಿ. ಇಡ್ಲಿ ಜೊತೆ ತಿನ್ಬೇಕಾದ್ರೆ ಸ್ವಲ್ಪ ರಸ ರಸ ಮಾಡಿರಿ. ಪೂರಿ, ದೋಸೆ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕತಿ.
ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಲ್ದ ಯಾರು ವಿಡಿಯೋ ನೋಡಿತಾರಲ್ಲ, ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.